ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕರ್ನಾಟಕದಲ್ಲಿ ಮಾನವ ಹಕ್ಕು ಉಲ್ಲಂಘನೆ ಹೆಚ್ಚಾಗಿ ಆಗ್ತಾ ಇದೆ. ಕಳೆದ ನಾಲ್ಕು ವರ್ಷಗಳಿಂದ ಈ ಪ್ರಮಾಣ ಏರುಗತಿಯಲ್ಲಿ ನಡೆದಿದೆ. ಎರಡು ಸಾವಿರ ಇಪ್ಪತ್ತೊಂದು ಮುಂದಿನ ಇಪ್ಪತ್ತ್ನಾಲ್ಕರವರೆಗೆ ಇಪ್ಪತ್ತ ಮೂರು ಸಾವಿರ ಪ್ರಕರಣಗಳು ದಾಖಲಾಗಿವೆ. ಅದರಲ್ಲೇ ಕೇವಲ ಹನ್ನೊಂದು ಸಾವಿರ ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿದೆ. ನಂತರ ಹನ್ನೆರಡು ಸಾವಿರ ಪ್ರಕರಣಗಳು ಇನ್ನು ವಿಚಾರಣೆ ಹಂತದಲ್ಲಿವೆ. ಆಶ್ಚರ್ಯಕರ ಸಂಗತಿ ಅಂತಂದರೆ ಜನರಿಗೆ ಇದ್ಯಾವುದರ ಬಗ್ಗೆ ಅರಿವೇ ಇಲ್ಲ. ಗ್ರಾಮೀಣ ಭಾಗದಲ್ಲಿ ಹೆಚ್ಚಾಗಿ ಮಾನವ ಹಕ್ಕು ಅಂತಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಹೆಚ್ಚಾಗಿ ಪೊಲೀಸ್ ಇಲಾಖೆ, ನಂತರ ಆರೋಗ್ಯ ಇಲಾಖೆ, ನಂತರ ಗ್ರಾಮೀಣ ಪ್ರದೇಶದಲ್ಲಿ ಏನು ಮೂಲ ಸೌಕರ್ಯ ಇದೆ ಆ ಒಂದು ವಿಚಾರವಾಗಿ ಈ ಪ್ರಕರಣಗಳು ದಾಖಲಾಗಿವೆ. ಹೆಚ್ಚಾಗಿ ಪೊಲೀಸ ಇಲಾಖೆಯಲ್ಲೇ ಮಾನವ ಹಕ್ಕು ಉಲ್ಲಂಘನೆ ಆಗ್ತಾ ಇದೆ. ಹಾಗಾದರೆ ಮಾನವ ಹಕ್ಕ ಉಲ್ಲಂಘನೆ ಬಗ್ಗೆ ಸರ್ಕಾರ ಸವಿಸ್ತರವಾಗಿ ಜನರಿಗೆ ಮನ ಮುಟ್ಟುವಂತೆ ತಿಳಿಸಬೇಕಾಗಿತ್ತು. ನಂತರ ಹಂಗಾಮಿ ಅಧ್ಯಕ್ಷ ಟಿ ಶ್ಯಾಮ್ ಭಟ್ ಇದ್ದಾರೆ. ಅವರು ಹಂಗಾಮಿ ಅಧ್ಯಕ್ಷರು, ಶಾಶ್ವತ ಅಂತ ಅಧ್ಯಕ್ಷರೇ ಇಲ್ಲ. ಆಶ್ಚರ್ಯಕರವಂಥ ಸಂಗತಿ ಅಂದರೆ ಕಳೆದ ಅನೇಕ ವರ್ಷಗಳಿಂದ ಈ ಅಧ್ಯಕ್ಷ ಸ್ಥಾನ ಖಾಲಿ ಇದೆ. ಇದನ್ನು ತುಂಬಬೇಕಂತೇಳಿ ಅನೇಕ ಸಾರ್ವಜನಿಕರು, ಚಿಂತಕರು ಸರ್ಕಾರ ಮೇಲೆ ಒತ್ತಡ ತಂದರೂ ಕೂಡ ಸರ್ಕಾರ ಇದಾವುದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನಂತರ ಕೇವಲ ಇಷ್ಟೆಲ್ಲ ಇಪ್ಪತ್ತ್ಮೂರು ಸಾವಿರ ಪ್ರಕರಣಗಳಲ್ಲಿ ಕೇವಲ ಮೂವತ್ತ ಪ್ರಕರಣಗಳಿಗೆ ಮಾತ್ರ ಸಂತ್ರಸ್ತರಿಗೆ ಪರಿಹಾರವನ್ನು ನೀಡಲಾಗಿದೆ. ಎರಡು ಕೋಟಿ ನಲವತ್ತು ಲಕ್ಷ ಹಣವನ್ನು ನೀಡಲಾಗಿದೆ. ಅದರಲ್ಲಿ ಹೆಚ್ಚಾಗಿ ಗೃಹ ಇಲಾಖೆ ಇಪ್ಪತ್ತ್ಮೂರೊಂಬತ್ತು ಪ್ರಕರಣಗಳನ್ನು ಇತ್ಯರ್ಥಪಡಿಸಿದರೆ, ಒಂದು ಬೆಂಗಳೂರು ಜಲಮಂಡಳಿ ಕೇವಲ ಮೂವತ್ತು ಮೂರು ಪ್ರಕರಣಗಳಿಗೆ ಇತಿಶ್ರೀ ಹಾಡಲಾಗಿದೆ. ಅಂದರೆ ಆದೇಶವನ್ನು ಹೊರಡಿಸಲಾಗಿದೆ. ಉಳಿದು ಹಾಗೆ ಬಾಕಿ ಇವೆ. ತಮಗೆಲ್ಲ ಗೊತ್ತಿದೆ ಲೋಕಾಯುಕ್ತ ಇಲಾಖೆ ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಅಲ್ಲಿಯೂ ಕೂಡ ಸಿಬ್ಬಂದಿ ಕೊರತೆ ಇದೆ. ನಂತರ ಅವರಿಗೆ ಸಿಗಬೇಕಾದಂಥ ಏನು ಒಂದು ನ್ಯಾಯವಂತ ಒಂದು ಮಂಡನೆ ಇದೆ, ಅದು ಸಿಗ್ತಾ ಇಲ್ಲ. ಅವರ ಬೇಡಿಕೆ ಕೂಡ ಈಡೇರಿಲ್ಲ. ನಂತರ ಮಾಹಿತಿ ಹಕ್ಕು, ಅಲ್ಲಿಯೂ ಕೂಡ ಹಂಗಾಮಿ ಅಧ್ಯಕ್ಷರು ಕೂಡ ಇಲ್ಲ. ಅದು ಕೂಡ ಅನೇಕ ವರ್ಷಗಳಿಂದ ಖಾಲಿ ಬಿದ್ದಿದೆ. ಹೀಗೆ ಹೋದ ಆಗುತ್ತಾ ಹೋದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದೇ ಬರ್ತದೆ. ಇದನ್ನು ಗಮನಿಸಬೇಕು. ಹೆಚ್ಚಾಗಿ ಸಾರ್ವಜನಿಕರ ಏನು ಸಮಸ್ಯೆಗಳಿಗೆ ಆ ಇಲಾಖೆಗಳಿಗೆ ಹೆಚ್ಚಿನ ಬೇಡಿಕೆಯನ್ನು ಕೊಡಬೇಕಾಗ್ತದೆ. ಅದು ಅಲ್ಲದೆ ಗ್ರಾಹಕರ ರಕ್ಷಣಾ ನ್ಯಾಯಾಲಯ ಇದೆ, ಅದು ಕೂಡ ಜನರಿಗೆ ಗೊತ್ತಿಲ್ಲ. ನಾವು ಎಪಿಸೋಡ್ ಮೇಲೆ ಎಪಿಸೋಡ್ಗಳನ್ನು ಮಾಡ್ತಾಯಿದ್ದೇವೆ. ಜನರು ಕೂಡ ಇದರ ಬಗ್ಗೆ ಅವೇರ್ನೆಸ್ ಮೂಡಿಸಬೇಕಾಗ್ತದೆ. ಜನರು ಕೂಡ ಇದನ್ನು ತಿಳುವಳಿಕೆ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ನಂತರ ಮಾಹಿತಿಯ ಏನು ಮಾನವ ಹಕ್ಕು ಉಲ್ಲಂಘನೆ, ಅದು ಒಂದು ಆ್ಯಪ್ ಕೂಡ ಇದೆ.
ಸರ್ಕಾರವೇ ಇದನ್ನು ಮಾಡಿದೆ. ಇಲ್ಲಿಯೂ ಕೂಡ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನಂತರ ಮಾನವ ಹಕ್ಕು ಆ್ಯಪ್ ಕೂಡ ಇದೆ ಮೊಬೈಲ್ದಲ್ಲಿ, ಅಲ್ಲಿ ಕೂಡ ನೀವು ಇತ್ಯರ್ಥಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಆದರೆ ಮೊದಲು ಮಾನವ ಹಕ್ಕು ಉಲ್ಲಂಘನೆ ಯಾವ ರೀತಿ ಆಗ್ತದೆ ಅದನ್ನು ಮೊದಲು ತಿಳ್ಕೊಳ್ಬೇಕು. ಸರ್ಕಾರ ಬೇಡದ ವಿಷಯಗಳಿಗಾಗಿ ಹಣ ಖರ್ಚು ಮಾಡ್ತಾಯಿದೆ. ಇಲ್ಲಿ ಹಂಗಾಮಿ ಅಧ್ಯಕ್ಷನ ನೇಮಿಸಬೇಕಾಗ್ತದೆ. ಹೆಚ್ಚಾಗಿ ಈ ಇಪ್ಪತ್ತ್ಮೂರು ಸಾವಿರ ಪ್ರಕರಣಗಳಲ್ಲಿ ಬೇಗನೆ ಇತ್ಯರ್ಥ ಮಾಡಬೇಕಾಗ್ತದೆ. ಹೀಗೆ ಪ್ರಕರಣಗಳನ್ನು ಇತ್ಯರ್ಥ ಮಾಡಿದರೆ ಸಾರ್ವಜನಿಕರಿಗೆ ಒಂದು ಅಂದರೆ ಸಂತ್ರಸ್ತರಿಗೆ ನ್ಯಾಯ ಸಿಕ್ಕಂತಾಗ್ತದೆ ಮತ್ತು ವಿಶ್ವಾಸ ಮೂಡ್ತದೆ. ಲೋಕಾಯುಕ್ತದಲ್ಲಿ ಕೂಡ ಅನೇಕ ಪ್ರಕರಣಗಳು ಬಾಕಿನೇ ಉಳಿದಿವೆ. ನಾವು ಅನೇಕ ಜನಪರವಾದಂಥ ವಿಡಿಯೋಗಳನ್ನು ಮಾಡ್ತೇವೆ, ಆದರೆ ಜನ ಲೈಕ್ ಮಾಡೋಂಗಿಲ್ಲ, ಶೇರ್ ಮಾಡೋಂಗಿಲ್ಲ, ಸಬ್ಸ್ಕ್ರೈಬ್ ಮಾಡೋಂಗಿಲ್ಲ. ಯಾಕಂದರೆ ಇವರಿಗೆ ಒಣ ಸುದ್ದಿ ಬೇಕು, ಲಪಡ ಸುದ್ದಿ ಬೇಕು, ರಾಜಕಾರಣ ಸುದ್ದಿ ಬೇಕು. ಇವರಿಗೆ ಸಂಬಂಧಪಡದಂಥ ಸುದ್ದಿಗಳನ್ನು ಮಾತ್ರ ನೋಡ್ತಾರೆ. ಆದರೆ ಇವರಿಗೆ ಸಂಬಂಧಪಟ್ಟದ್ದು, ಇವರಿಗೆ ನ್ಯಾಯಯುತವಾದಂಥ ಬೇಡಿಕೆಗಳ ಬಗ್ಗೆ ನಾವು ವಿಡಿಯೋ ಮಾಡಿದರೆ ಅದಕ್ಕೆ ಗಮನ ಹರಿಸ್ತಾ ಇಲ್ಲ. ಅಂದರೆ ಸಮಾಜ ಯಾವ ದಿಕ್ಕಿನಲ್ಲಿ ನಡೀತದೆ, ಮನಸ್ಸುಗಳು ಯಾವ ರೀತಿ ಕಲುಷಿತಗೊಂಡಿವೆ ಅನ್ನೋದು ಇದರಿಂದ ಗೊತ್ತಾಗ್ತದೆ. ನಾವು ಒಂದು ಒಳ್ಳೆಯ ಒಳ್ಳೆಯ ವಿಡಿಯೋಗಳನ್ನು ಜನಪರವಾಗಿ ಮಾಡ್ತಾ ಇದ್ದೇವೆ, ನಂತರ ಜನರ ಧ್ವನಿಯಾಗಿ ಕೆಲಸ ಮಾಡ್ತಾಯಿದ್ದೇವೆ. ಹೇಗಾದರೆ ಯಾರು ಇನ್ನೂ sadanand bamane YouTube subscribe ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಇನ್ನಷ್ಟು ಜನಪರವಾಗಿ ಧ್ವನಿ ಗಟ್ಟಿಯಾಗಲಿಕ್ಕೆ ನಮಗೆ ಶಕ್ತಿಯನ್ನು ತುಂಬಬೇಕು. ಒಂದು ಲೈಕ್ ಕೊಟ್ಟರೆ ನಮಗೆ ಅದೇ ಸ್ಫೂರ್ತಿ. ಇಂಥ ವಿಡಿಯೋಗಳು ಇನ್ನಷ್ಟು ನಾವು ಹೊರತರಲಿಕ್ಕೆ ಸಾಧ್ಯ ಆಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.